ದರ್ಶನ್ ಫ್ಯಾನ್ಸ್ ವಿರುದ್ಧ ಕಮಿಷನರ್ಗೆ ದೂರು ಕೊಟ್ಟ ರಮ್ಯಾ, ನಾನು ಹೆದರೋಳಲ್ಲ, ಕಾಮಣ್ಣರಿಗೆ ಖಡಕ್ ಕೌಂಟರ್, ನಿನ್ನ ಫ್ಯಾನ್ಸ್ಗೆ ಬುದ್ಧಿ ಹೇಳು ಎಂದ ರಮ್ಯಾ. ಮೋಹಕ ತಾರೆ ರಮ್ಯಾ ಹಾಗೂ ದರ್ಶನ್ ಫ್ಯಾನ್ಸ್ ನಡುವೆ ನಡೀತಿದ್ದ ಸೋಷಿಯಲ್ ಮೀಡಿಯಾ ಜುಗಲ್ಬಂದಿ ಈಗ ಬೆಂಗಳೂರು ಕಮಿಷನರ್ ಅವರ ಅಂಗಳ ತಲುಪಿದೆ. ತಮ್ಮ ವಿರುದ್ಧ ಅಶ್ಲೀಲ ಮೆಸೇಜ್ಗಳನ್ನ ಮಾಡ್ತಿದ್ದಾರೆ ಅಂತ ದೂರು ಕೊಡೋದಕ್ಕೆ ಬೆಂಗಳೂರಿನ ಕಮಿಷನರ್ ಆಫೀಸ್ಗೆ ಬಂದಿದ್ರು ರಮ್ಯಾರವರು. ಈ ಬೆಳಗ್ಗೆ ಮಾಧ್ಯಮದವರ ಜೊತೆ ಮಾತನಾಡಿದ ನಟಿ ರಮ್ಯಾರವರು, ನಟ ದರ್ಶನ್ ಅವರು ತಮ್ಮ ಫ್ಯಾನ್ಸ್ಗಳಿಗೆ ಬುದ್ಧಿ ಹೇಳಲೇಬೇಕು, ಹೀಗೆಲ್ಲ ಮಾತಾಡೋದು ಸರಿಯಿಲ್ಲ. ನನಗೆ ಬಂದಿರುವ ಅಶ್ಲೀಲ ಮೆಸೇಜ್ಗಳನ್ನೆಲ್ಲ ಒಟ್ಟು ಮಾಡಿ 43 ಜನರ ಬಗ್ಗೆ ನಾನೀಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆ ಎಲ್ಲ ಅಕೌಂಟ್ಗಳು ನಕಲಿಯೋ ಅಸಲಿಯೋ ನನಗಂತೂ ಗೊತ್ತಿಲ್ಲ. ಕಮಿಷನರ್ ಬಳಿ ದೂರು ಕೊಟ್ಟಿದ್ದೀನಿ. ನಗರ ಪೊಲೀಸ್ ಕಮಿಷನರ್ ಅವರು ಇದನ್ನ ಸೈಬರ್ ಇಲಾಖೆಗೆ ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೆ ನ್ಯಾಯ ಸಿಗುತ್ತೆ ಅನ್ನುವ ಭರವಸೆ ಇದೆ ಅಂತ ಹೇಳಿದ್ರು. ನನಗೆ ಯಾವುದೇ ಭಯ ಇಲ್ಲ, ನಾನು ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ಮಾತಾಡ್ತಿದ್ದೀನಿ. ದರ್ಶನ್ ಅಭಿಮಾನಿಗಳು ನನಗೆ ಕೀಳು ಮಟ್ಟದ ಕಮೆಂಟ್ಸ್ಗಳನ್ನ ಮಾಡಿದ್ರು. ಇದನ್ನೆಲ್ಲ ನಾನು ಉಲ್ಲೇಖ ಮಾಡಿದ್ದೀನಿ ದೂರಿನಲ್ಲಿ. ನನ್ನಂತವರಿಗೆ ಹೀಗಾದ್ರೆ ಇನ್ನು ಸಾಮಾನ್ಯ ಹೆಣ್ಣು ಮಕ್ಕಳ ಗತಿ ಏನು ಅಂತ ರಮ್ಯಾ ಪ್ರಶ್ನೆ ಮಾಡಿದ್ರು. ನಾನು ಯಾರಿಗೂ ಭಯ ಪಡೋದಿಲ್ಲ. ನನ್ನ ಕಾಳಜಿ ಏನಂದ್ರೆ ಹೆಣ್ಣು ಮಕ್ಕಳು ಸಮಾಜದಲ್ಲಿ ಸುರಕ್ಷತೆಯಾಗಿರಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಆನ್ಲೈನ್ನಲ್ಲಿ ಮಹಿಳೆಯರಿಗೆ ತುಂಬಾನೇ ಕಿರುಕುಳ ಆಗ್ತಿದೆ. ಅದರ ವಿರುದ್ಧ ನಾನು ಈಗ ಸಿಡಿದೆದ್ದಿದ್ದೀನಿ. ನನಗೆ ದರ್ಶನ್ ಬಗ್ಗೆ ಅಥವಾ ಅವರ ಅಭಿಮಾನಿಗಳ ಬಗ್ಗೆ ಯಾವುದೇ ದ್ವೇಷ ಏನೂ ಇಲ್ಲ. ನನಗೆ ಸಿನಿಮಾ ರಂಗದಲ್ಲಿ ಎಷ್ಟು ಅಗತ್ಯವೋ ಅಷ್ಟು ಮಾತ್ರ ನಟ ದರ್ಶನ್ ಜೊತೆ ಆತ್ಮೀಯತೆಯಿಂದ ಇದ್ದೆ. ಚಿತ್ರದ ಶೂಟಿಂಗ್ ನಂತರ ನಾನು ದರ್ಶನ್ ನಡುವೆ ಕಾಂಟ್ಯಾಕ್ಟ್ ಇಲ್ಲ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಜೊತೆ ನನಗೆ ಸ್ನೇಹವಿದೆ. ದರ್ಶನ್ ಅಭಿಮಾನಿಗಳು ಸಮಾಜದಲ್ಲಿ ಇಂತಹ ಕೀಳುಮಟ್ಟಕ್ಕೆ ಇಳಿತಾರೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ನಟ ದರ್ಶನ್ ತಮ್ಮ ಅಭಿಮಾನಿಗಳಿಗೆ ಬುದ್ಧಿ ಹೇಳಲೇಬೇಕು. ರೇಣುಕಾ ಸ್ವಾಮಿ ಮೆಸೇಜ್ಗೂ ದರ್ಶನ್ ಫ್ಯಾನ್ಸ್ ಮೆಸೇಜ್ಗೂ ಯಾವುದೇ ವ್ಯತ್ಯಾಸ ಇಲ್ಲ ಅಂದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕಮೆಂಟ್ ಮಾಡಿದವರಿಗೆ ಪಾಠ ಕಲಿಸೋದಕ್ಕೆ ರಮ್ಯಾ ಸಜ್ಜಾಗಿದ್ದಾರೆ. ದರ್ಶನ್ ಫ್ಯಾನ್ ವಿರುದ್ಧ ಮಹಿಳಾ ಆಯೋಗಕ್ಕೂ ಕೂಡ ದೂರು ನೀಡಲಿರುವ ನಟಿ ರಮ್ಯಾರವರು, ಈ ವಿಷಯವಾಗಿ ನಾಗಲಕ್ಷ್ಮಿ ಚೌಧರಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಾನು ಯಾವುದೇ ಸಹಾಯ ಕೇಳಿಲ್ಲ ಅಂದ್ರೂ ಕೂಡ ಅವರಾಗಿಯೇ ಬಂದು ಸಹಾಯಕ್ಕೆ ನಿಂತರು. ಮತ್ತು ಚಿತ್ರರಂಗದಲ್ಲಿ ಹಲವಾರು ನಟ ನಟಿಯರು ಕೂಡ ನನಗೆ ಪರ್ಸನಲ್ ಆಗಿ DM ಮಾಡಿ ನನಗೆ ನೈತಿಕವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ಅವರು ಯಾರು ಕೂಡ ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾ ಇಲ್ಲ. ಕಾರಣ ಅವರ ಚಿತ್ರಗಳಿಗೆ ತೊಂದರೆ ಆಗಬಹುದು ಅಥವಾ ಅವರವರ ಹಿತಾಸಕ್ತಿಗೋಸ್ಕರ ಈ ರೀತಿ ಸುಮ್ಮನಿದ್ದಾರೆ. ನನ್ನ ಈ ವಿಚಾರವಾಗಿ ಬೆಂಬಲಕ್ಕೆ ನಿಂತಹ ವಿನಯ್ ರಾಜ್ಕುಮಾರ್ ಹಾಗೂ ಪ್ರಥಮ್ ರವರಿಗೆ ಧನ್ಯವಾದ ಅಂತ ಹೇಳಿದ್ರು ರಮ್ಯಾರವರು. ತಪ್ಪು ತಪ್ಪು ಅಂತ ಹೇಳಿದ್ರಲ್ಲಿ ಏನ್ ತಪ್ಪಿಲ್ಲ. ಈ ಕೇಸ್ ಬಗ್ಗೆ ಯಾರೇ ಮಾತಾಡಿದ್ರು ಏನೇ ಹೇಳಿದ್ರು ಅವರು ಅಟ್ಯಾಕ್ ಮಾಡ್ತಾರೆ, ಹೆದರಿಸ್ತಾರೆ. ಅದನ್ನ ನಾನು ಖಂಡಿಸ್ತೇನೆ ಅಂದ್ರು. ಇದು ತುಂಬಾ ಕೆಟ್ಟ ಸಂಗತಿ. ಇಂತಹ ಮೈಂಡ್ ಸೆಟ್ ಇಂತಹ ಹುಡುಗರಿಂದಲೇ ಹೆಣ್ಮಕ್ಕಳ ಮೇಲೆ ಆರೋಪ ಬರ್ತಿರುವುದು. ನನ್ನಿಂದ ಅಟ್ಲೀಸ್ಟ್ ಮುಂದೆ ಸಮಾಜಕ್ಕೆ ಒಂದಷ್ಟು ಉಪಯೋಗ ಆಗ್ಲಿ ಅನ್ನೋದೇ ಈ ದೂರಿನ ಉದ್ದೇಶ ಅಂದ್ರು ಮೋಹಕ ತಾರೆ ರಮ್ಯಾ. ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ನಟಿ ರಕ್ಷಿತಾ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ ಮಾಡಿಕೊಂಡಿರುವ ಬಗ್ಗೆ ನಟಿ ರಮ್ಯಾರವರನ್ನ ಕೇಳಿದ್ದಕ್ಕೆ ರಮ್ಯಾರವರು ಹೇಳಿದ್ದು, ವಿಜಯಲಕ್ಷ್ಮಿ ನನ್ನ ವಿರುದ್ಧ ಮಾತನಾಡಿಲ್ಲ.
ರಕ್ಷಿತಾ ಕೂಡ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿಲ್ಲ, ಅವರೆಲ್ಲ ನನಗೆ ಹೇಳಿದ್ರು ಅಂತ ನಾನು ಯಾಕೆ ಅನ್ಕೋಬೇಕು ಅಂತ ಅಂದ್ರು. ಈ ಎಲ್ಲ ಬೆಳವಣಿಗೆಗಳ ನಡುವೆ ದಿಢೀರಂತ ಎದ್ದು ನಿಂತಿರುವ ಈ ಬಾಸ್ ಅಭಿಮಾನಿಗಳ ಅಫಿಷಿಯಲ್ ಪೇಜ್ನಲ್ಲಿ ಎಲ್ಲ ದರ್ಶನ್ ಅಭಿಮಾನಿಗಳು ಶಾಂತಿಯಿಂದ ವರ್ತಿಸಬೇಕು, ಹಾಗೆ ಈ ರೀತಿ ಎಲ್ಲ ಕಮೆಂಟ್ಸ್ಗಳನ್ನ ಮಾಡಬಾರ್ದು ಹಾಗೂ ಸಂಯಮದಿಂದ ವರ್ತಿಸಬೇಕು ಅಂತ ಪೋಸ್ಟ್ ಅನ್ನ ಮಾಡಲಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ನಟ ದರ್ಶನ್ ವಿರುದ್ಧ ಜಾಮೀನು ಅರ್ಜಿಯ ತೀರ್ಪನ್ನ ನಿರೀಕ್ಷೆ ಮಾಡಲಾಗ್ತಿದೆ ಸುಪ್ರೀಂ ಕೋರ್ಟ್ನಲ್ಲಿ. ಈ ಸಮಯದಲ್ಲಿ ದರ್ಶನ್ ಅಭಿಮಾನಿಗಳ ಈ ಪುಂಡಾಟ ಸೋಷಿಯಲ್ ಮೀಡಿಯಾದಲ್ಲಿ ರಮ್ಯಾ ವಿರುದ್ಧ ಈ ಅಶ್ಲೀಲ ಪದಗಳ ಪೋಸ್ಟ್ ನ ಮಾಡ್ತಿರೋದ್ರಿಂದ ಎಲ್ಲಿ ತನ್ನ ಬಾಸ್ಗೆ ಮುಂದೆ ತೀರ್ಪು ನೀಡುವ ಸಂದರ್ಭದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರುತ್ತೋ ಅಂತ ಚಿಂತೆಗೆ ದೂಡುವಂತೆ ಮಾಡಿದೆ ಅಭಿಮಾನಿಗಳಲ್ಲಿ. ಇನ್ನು ಈ ಅಶ್ಲೀಲ ಕಮೆಂಟ್ಸ್ಗಳ ಬಗ್ಗೆ ನಟಿ ರಮ್ಯಾರವರು ಜಸ್ಟ್ ಪಬ್ಲಿಸಿಟಿಗೋಸ್ಕರ ಎಲ್ಲ ಟಿವಿ ಚಾನೆಲ್ಗಳಲ್ಲಿ ಬರೀ ಮಾತಾಡ್ತಿದಾರಷ್ಟೇ, ದೂರಂತೂ ಕೊಡೋದಿಲ್ಲ ಅಂತ ಎಲ್ಲರೂ ಸುಮ್ಮನಾಗಿದ್ರು. ಆದ್ರೆ ದಿಢೀರಂತ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾದಂತಹ ರಮ್ಯಾ ಸಾಕ್ಷಿ ಸಮೇತ ಒಂದಷ್ಟು ಅಕೌಂಟ್ಗಳ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಸದ್ಯದಲ್ಲೇ ಈ ಎಲ್ಲ ಅಕೌಂಟ್ಗಳ ಅಡ್ಮಿನ್ಗಳ ವಿರುದ್ಧ ಕಾರ್ಯಾಚರಣೆಗೆ ಇಳಿಯಲಿದೆ ಸೈಬರ್ ಇಲಾಖೆ. ಹಾಗೆ ಮಹಿಳಾ ಆಯೋಗಕ್ಕೂ ಕೂಡ ದೂರು ನೀಡಲು ನಿರ್ಧಾರ ಮಾಡಿರುವ ರಮ್ಯಾರವರು ಮಹಿಳಾ ಆಯೋಗದ ಮುಖಾಂತರ ಪೋಲಿ ಪುಂಡರ ವಿರುದ್ಧ ಮತ್ತೊಂದು ಕೇಸ್ ಹಣಿಯೋಕೆ ರೆಡಿಯಾಗಿದ್ದಾರೆ. ದರ್ಶನ್ ಜೈಲು ಸೇರಿದ ನಂತರ ಡಿ ಬಾಸ್ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಲಂಗು ಲಗಾಮಿಲ್ಲದ ಕುದುರೆಗಳಂತಾಗಿದ್ರು. ಕಂಡ ಕಂಡವರ ವಿರುದ್ಧ ಅಶ್ಲೀಲ ಪದಗಳನ್ನ ಯೂಸ್ ಮಾಡ್ತಿದ್ರು. ಚಿತ್ರ ನಟ ನಟಿಯರು ಅಲ್ಲದೆ ಮೀಡಿಯಾದ ಬಹುತೇಕ ಆಂಕರ್ಗಳಿಗೂ ಕೂಡ ಅಶ್ಲೀಲ ಪದಗಳಿಂದ ನಿಂದನೆ ಮಾಡ್ತಿದ್ರು. ಯಾರಾದ್ರೂ ಒಬ್ರು ದೂರ್ ಕೊಟ್ರೆ ಕ್ರಮ ಕೈಗೊಳ್ತೀವಿ ಅಂತ ಕಾಯ್ತಿದ್ದಂತಹ ಬೆಂಗಳೂರು ನಗರ ಅಧಿಕಾರಿಗಳು ಈಗ ರಮ್ಯಾರವರ ದೂರಿನ ನಂತರ ಸಖತ್ ಆಕ್ಟಿವ್ ಆಗಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಶ್ಲೀಲ ಪದಪ್ರಯೋಗ ಮಾಡಿದಂತಹ ಅಕೌಂಟ್ನ ಬೆನ್ನತ್ತಿರುವ ಅಧಿಕಾರಿಗಳು ವಿಕೃತಿ ಮೆರೆದಂತಹ ಅಡ್ಮಿನ್ನ ಎಡೆಮುರಿ ಕಟ್ಟಿ ಕಂಬಿ ಎಣಿಸುವಂತೆ ಮಾಡೋದು ಪಕ್ಕ. ಇನ್ನು ಮೋಹಕ ತಾರೆ ರಮ್ಯಾಗೆ ಬೆಂಬಲವಾಗಿ ಹಲವಾರು ಕನ್ನಡ ಸಂಘಟನೆಗಳು ಇಂದು ಪೊಲೀಸ್ ಕಮಿಷನರ್ ಆಫೀಸ್ ಮುಂದೆ ಜಮಾಯಿಸಿದ್ವು. ನ್ಯಾಷನಲ್ ಹಾಗೂ ರಾಜ್ಯದ ಬಹುತೇಕ ಮೀಡಿಯಾಗಳು ರಮ್ಯಾ ಮುಂದೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ವು. ಎಲ್ಲ ಪ್ರಶ್ನೆಗಳಿಗೆ ಕೌಂಟರ್ ಕೊಟ್ಟಂತಹ ರಮ್ಯಾರವರು ಈ ಬಾಸ್ ಫ್ಯಾನ್ಸ್ ವಿರುದ್ಧ ಅಕ್ಷರಶಃ ರಣಚಂಡಿಯಾಗಿ ಸಿಡಿದೆದ್ದಿದ್ರು.